ಬನ್ನಿ ವೀಕ್ಷಕರೇ, ನಾನಿವತ್ತು home made pannir ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಮನೇಲೇ ಈಸಿಯಾಗಿ ನಾವು ಪನ್ನೀರ್ನ ಹೇಗೆ ತಯಾರಿಸ್ಬೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನಾನು ಬಿಡಿ ಬಿಡಿಯಾಗಿ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ಮಾಡೋದು ತುಂಬ ಸುಲಭ. ಸೇಮ್ ನೀವು ತಗೊಳ್ಳುವಂಥ ಮೋರ್ಗಳಲ್ಲಿ, ಮಾಲ್ಗಳಲ್ಲಿ ತೊಗೋತಿರಲ್ವ, ಅದೇ ಥರ ಬರುತ್ತೆ ಇದು. ನಾವು ಎಫರ್ಟ್ ಹಾಕಿ ಮಾಡಬೇಕಷ್ಟೇ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಯಾವುದೇ ಒಂದು ಪದಾರ್ಥ ಆಗಲಿ ನಾವು ಮನೇಲಿ ಮಾಡೋದ್ರಿಂದ ನಮಗೆ ಆರೋಗ್ಯಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಒಂದು ಸಲ ಎರಡು ಸಲ ಕೆಡ್ಬೋದು, ಮೂರನೇ ಸಲ ಮಾತ್ರ ಪಕ್ಕ ಬಂದೇ ಬರುತ್ತೆ. ನಾನಿಲ್ಲಿ ಮೊದಲಿಗೆ ಹಾಫ್ ಲೀಟ್ರ್ ಹಾಲು ತೊಗೋತಾ ಇದ್ದೀನಿ. ನಾನು ಇದನ್ನು ಮಾಡೋಕ್ಕೆ ಹಾಫ್ ಲೀಟ್ರ್ ಹಾಲು ತೊಗೋತಾ ಇದ್ದೀನಿ, ನಂದಿನಿ ಸ್ಪೆಷಲ್. ಇದಕ್ಕೆ ನಾನು ನೀರು ಬೆರೆಸ್ತಾ ಇಲ್ಲ. ನಾನು ಇದನ್ನು ಮನೇಲಿ ಫಸ್ಟ್ ಟೈಮೇ ಟ್ರೈ ಮಾಡ್ತಾ ಇರೋದು. ಈ ಹಾಲಿಗೆ ಯಾವುದೇ ನೀರು ಬೆರೆಸ್ತೀರಾ ನೀವು ಅರ್ಧ ಗಂಟೆಯಿಂದ ಮುಕ್ಕಾಲು ಅವರ್ ನೀವು ಚೆನ್ನಾಗಿ ಗಟ್ಟಿಯಾಗಿ ಆಗಬೇಕು ಹಾಲು. ಆ ಥರ ನೀವು ಕುದಿಸೋದ್ರಿಂದ ನಿಮಗೆ ಪನ್ನೀರು ಸುಲಭವಾಗಿ ಬರುತ್ತೆ ಮತ್ತು ಜಾಸ್ತಿ ವೇಸ್ಟ್ ಆಗಲ್ಲ. ಅದಕ್ಕೋಸ್ಕರ ಗಟ್ಟಿಯಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ನೀವು ಚೆನ್ನಾಗಿ ಇದನ್ನು ಕುದಿಸ್ಬೇಕಾಗುತ್ತೆ. ಮತ್ತು ಮೇನಾಗಿ ಕೆನೆಗಟ್ಟಕ್ಕೆ ಬಿಡಬೇಡಿ, ಪದೇ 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 ಕೈಯಾಡ್ತಾನೆ ಇರಿ. ಈ ಥರ ಕೈ ಆಡೋದ್ರಿಂದ ಹಾಲು ಕೆನೆಗಟ್ಟಲ್ಲ, ಹಾಗೆ ನಮಗೆ ಪನ್ನೀರು ಒಂದೇ ಥರ ಬರುತ್ತೆ. ಕೆನೆಗಟ್ಟಿದ್ರೆ ಚೆನ್ನಾಗಿ ಬರಲ್ಲ. ಇವಾಗ ನಾನು ಅರ್ಧ ಗಂಟೆ ಕುದಿಸಿದ್ದಾಯಿತು. ಇದಕ್ಕೆ ನಾನು ನಿಂಬೆಹಣ್ಣಿನ ರಸ ಹಾಕ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ವೆನೆಗರ್ ಹಾಕೋಬೋದು. ನಾನಿಲ್ಲಿ ನಿಂಬೆಹಣ್ಣಿನ ರಸನ ಯೂಸ್ ಮಾಡ್ತಾಯಿದ್ದೀನಿ. ನಿಂಬೆಹಣ್ಣಿನ ರಸ ಹಾಕಿದ ತಕ್ಷಣ ನೋಡಿ ಹಾಲು ಈ ಥರ ಒಡೆದೋಗುತ್ತೆ. ಇದನ್ನು ಜಾಸ್ತಿ ಇವಾಗ ಕೈಯಾಡೋಕೆ ಹೋಗಬೇಡಿ, ಗಟ್ಟಿ ಗಟ್ಟಿಯಾಗಿ ಹಂಗೆ ಇರಲಿ ಅದು ಪನ್ನೀರು. ಇಷ್ಟೇ ಇದೆ ಪನ್ನೀರು. ಇದನ್ನು ನಾವು ಒಡೆದಾದ್ಮೇಲೆ ಒಂದು ಹತ್ತು ಹದಿನೈದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳಿ, ಯಾಕಂದರೆ ನೀರಿನ ಅಂಶ ಎಲ್ಲ ಹೋಗ್ಬಿಟ್ಟು ಗಟ್ಟಿಯಾಗಿ ಬರುತ್ತೆ ಪನ್ನೀರ್, ಅದಕ್ಕೋಸ್ಕರ. ಅದಾದಮೇಲೆ ಇದಕ್ಕೆ ತಣ್ಣೀರು ಹಾಕ್ಬಿಟ್ಟು ಚೆನ್ನಾಗಿರೋ ನೀರಲ್ಲಿ ತೊಳೆದ್ಬಿಡಿ. ನಿಂಬೆಹಣ್ಣು ಹಾಕೋದ್ರಿಂದ ಹುಳಿ ಅಂಶ ಹೋಗುತ್ತೆ, ಅದಕ್ಕೋಸ್ಕರ. ಇದಾದಮೇಲೆ ನಾನು ಈ ಥರ ಪನ್ನೀರ್ ಮಾಡೋಕ್ಕೋಸ್ಕರನೇ ಈ ಥರದೊಂದು ಪಾತ್ರೆನ ತರಿಸ್ಕೊಂಡಿದ್ದೀನಿ. ಇದನ್ನು ನೀವು ತೊಗೋಬೋದು, ಇಲ್ಲಾಂದರೆ ಇದು ಇಲ್ದಿರನೂ ನೀವು ಪನ್ನೀರ್ ಮಾಡ್ಬೋದು. ಒಂದು ಬಟ್ಟೆ ತೊಗೊಳ್ಳಿ, ಬಟ್ಟೆ ಒಳಗಡೆ ಪನ್ನೀರ್ ಹಾಕಿ ನೀಟಾಗಿ ನೀರು ಹಿಂಡ್ಬಿಟ್ಟು ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪಲ್ಲಿ ಹಾಕ್ಬಿಟ್ಟು ಇದನ್ನು ನೀವು ಅದ್ರ ಮೇಲೆ ಒಂದು ಭಾರ ಇರುವಂಥದ್ದನ್ನು ಹಾಕಿ ನೀವು ಎತ್ತಿಟ್ಟರೆ ಅದೇ ಪನ್ನೀರ್ ರೆಡಿ ಆಗುತ್ತೆ. ನಾನು ಈ ಬಾಕ್ಸಲ್ಲಿ ಬೇಗ ಆಗುತ್ತೆ, ಈಸಿಯಾಗಿ ನೀರಿರ ನೀರು ಬೇಗ ಇಂಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ ಇದನ್ನು ಪಾತ್ರೆ ತರಿಸಿರೋದು. ಈ ಥರ ಹಾಕ್ಬಿಟ್ಟು ಇದ್ರ ಮೇಲೆ ಒಂದು ಭಾರ ಇರುವಂಥ ಕಲ್ಲು ಈ ಥರ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಈ ಥರ ಒಂದು ಕಲ್ಲು ಹಾಕ್ಬಿಟ್ಟು ಎರಡರಿಂದ ಮೂರು ಅವರ್ ಬಿಟ್ಟು ನೀವು ತೆಗೆದು ನೋಡಿದ್ರೆ ಈ ಥರ ಪೆನ್ ಪನ್ನೀರ್ ರೆಡಿಯಾಗಿರುತ್ತೆ. ಈಸಿಯಾಗಿ ಮಾಡ್ಬೋದು ಮನೇಲೇ. ನಿಜವಾಗ್ಲೂ ಸೇಮ್ ನೀವು ಏನು ಹೊರಗಡೆ ಆಚೆಯಿಂದ ತರ್ತಿರಲ್ವ ಅದೇ ಥರ ಇರುತ್ತೆ. ನಾನು ಇದನ್ನ ಉಪಯೋಗಿಸ್ಕೊಂಡು ನಿಮಗೆ ಒಂದು ಪನ್ನೀರ್ ಕರಿ ಮಸಾಲ ಮಾಡಿ ತೋರಿಸ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಥರ ವೀಡಿಯೋಗಳನ್ನ ನಾನು ಸುಮಾರು ಹಾಕ್ತಾ ಇರ್ತೀನಿ, ನೀವು ಈಸಿಯಾಗಿ ನೋಡ್ಬೋದು. Thank you for watching.